ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾನರ ಸೈನ್ಯದ ಪ್ರಯಾಣ ಸನ್ನಾಹವು ಎಂಬ 45ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸುಗ್ರೀವನು ಆ ವಾನರರೆಲ್ಲರನ್ನೂ ಕರೆದು ರಾಮಕಾರ್ಯ ಸಿದ್ಧಿಗಾಗಿ ಅವರೆಲ್ಲರನ್ನೂ ಒಟ್ಟುಗೂಡಿಸಿ ನಿಷ್ಪಕ್ಷಪಾತವಾಗಿ ಅವರೆಲ್ಲರಿಗೂ ಒಂದೇ ಆಜ್ಞೆಯನ್ನು ಮಾಡುವವನಾಗಿ ಅವರನ್ನು ಕುರಿತು, ಎಲೈ ವಾನರರೇ, ನಾನು ಯಾರು ಯಾರಿಗೆ ಯಾವ ಯಾವ ದಿಕ್ಕಿನಲ್ಲಿ ಯಾವ ಯಾವ ರೀತಿಯಿಂದ ಹುಡುಕಿ ಬರಬೇಕೆಂದು ಹೇಳಿರುವೆನೋ ಅವರವರು ಆಯಾ ದಿಕ್ಕುಗಳಲ್ಲಿ ಆಯಾ ಕ್ರಮಗಳಿಂದಲೇ ಹುಡುಕಬೇಕು ಎಂದನು. ಈ ಕ್ರೂರವಾದ ಆಜ್ಞೆಯನ್ನು ಕೇಳಿದೊಡನೆ ಸಮಸ್ತ ವಾನರರು ಮಿಡತೆಗಳಂತೆ ಅಸಂಖ್ಯಾತರಾಗಿ ಸೇರಿ ಸಮಸ್ತ ಭೂಮಿಯನ್ನು ವ್ಯಾಪಿಸುತ್ತಾ ಪ್ರಯಾಣವನ್ನು ಬೆಳೆಸಿದರು. ಇತ್ತಲಾಗಿ ರಾಮನು ಲಕ್ಷ್ಮಣನೊಡಗೂಡಿ ಪ್ರಸ್ರವಣ ಪರ್ವತದಲ್ಲಿಯೇ ವಾಸ ಮಾಡುತ್ತಿದ್ದು ಸೀತಾನ್ವೇಷಣಕ್ಕಾಗಿ ವಾನರರಿಗೆ ನಿಯಮಿಸಲ್ಪಟ್ಟ ಒಂದು ತಿಂಗಳ ಅವಧಿಯನ್ನು ಅತ್ಯಾತುರದಿಂದ ನಿರೀಕ್ಷಿಸುತ್ತಿದ್ದನು. ಇತ್ತಲಾಗಿ ವೀರನಾದ ಶತಬಲಿಯು ಅನೇಕ ಪರ್ವತಗಳಿಂದ ತುಂಬಿದ ಉತ್ತರ ದಿಕ್ಕಿಗೆ ತನ್ನ ಪರಿವಾರಗಳೊಡನೆ ಹೊರಟನು. ಕಪಿಯೂಥಪನಾದ ವಿನತನು ತನ್ನ ಪರಿವಾರಗಳೊಡನೆ ಪೂರ್ವಾಭಿಮುಖವಾಗಿ ಹೊರಟನು. ವಾಯುಪುತ್ರನಾದ ಹನುಮಂತನು ತಾರಾ ಅಂಗದರೆ ಮೊದಲಾದ ವಾನರ ವೀರರೊಡನೆ ಅಗಸ್ತ್ಯ ನಿವಾಸವಾದ ದಕ್ಷಿಣ ದಿಕ್ಕಿಗೆ ಹೊರಟನು. ಕಪೀಶ್ವರನಾಗಿರುವ ಸುಷೇಣನು ವರುಣನಿಂದ ಪಾಲಿತವಾದ ಮಹಾಭಯಂಕರವಾದ ಪಶ್ಚಿಮ ದಿಕ್ಕನ್ನು ಕುರಿತು ಹೊರಟನು. ಹೀಗೆ ಸುಗ್ರೀವನು ಪ್ರಮುಖರಾದ ವಾನರ ಸೇನಾಧಿಪತಿಗಳನ್ನು ಕ್ರಮವಾಗಿ ಆಯಾ ದಿಕ್ಕುಗಳಿಗೆ ಕಳುಹಿಸಿದ ಮೇಲೆಯೇ ಅವನ ಮನಸ್ಸಿಗೆ ನೆಮ್ಮದಿಯುಂಟಾಯಿತು. ಸುಗ್ರೀವಾಜ್ಞೆಗೆ ಬದ್ಧರಾದ ಕಪಿಯೋಥಪರೆಲ್ಲರೂ ತಮ್ಮ ತಮ್ಮ ದಿಕ್ಕನ್ನು ಕುರಿತು ಅತಿವೇಗದಿಂದ ಹೊರಟರು. ಅವರಲ್ಲಿ ಒಬ್ಬೊಬ್ಬರು ಮಹೋತ್ಸಾಹದಿಂದ ಉಬ್ಬುತ್ತಾ, ನಾವೇ ರಾವಣನನ್ನು ಕೊಂದು ನಾವೇ ಸೀತೆಯನ್ನು ತಂದು ಬಿಡುವೆವು ಎಂದು ಹೆಮ್ಮೆಯಿಂದ ಕೊಚ್ಚಿಕೊಳ್ಳುತ್ತಾ ಒಬ್ಬರಿಗೆ ಮೇಲೆ ಮತ್ತೊಬ್ಬರು ವೀರವಾದಗಳನ್ನು ಮಾಡುತ್ತಿದ್ದರು. ಒಬ್ಬರಿಗೆ ಮೇಲೊಬ್ಬರು ಗರ್ಜಿಸಿ ಸಿಂಹನಾದಗಳನ್ನು ಮಾಡುತ್ತಿದ್ದರು. ಒಬ್ಬರಿಗಿಂತಲೂ ಮತ್ತೊಬ್ಬರು ವೇಗದಿಂದ ಓಡುತ್ತಿದ್ದರು. ಹೀಗೆ ಮಹಾಬಲಾಢ್ಯರಾದ ವಾನರರೆಲ್ಲರೂ ಗರ್ಜನ ಧ್ವನಿಗಳೊಡನೆ ಹೋಗುವಾಗ ಆ ಕಪಿಗಳಲ್ಲಿ ಒಬ್ಬೊಬ್ಬನು ವೀರವಾದವನ್ನು ಮಾಡತೊಡಗಿದನು. ಅವರಲ್ಲಿ ಒಬ್ಬನು, ನಾನೊಬ್ಬನೇ ಯುದ್ಧದಲ್ಲಿ ಎದಿರಾಗಿ ಬಂದು ರಾವಣನನ್ನು ಕೊಂದು ಬರಬಲ್ಲೆನು ಎಂದನು. ಅದನ್ನು ಕೇಳಿ ಮತ್ತೊಬ್ಬನು, ನಾನು ರಾವಣನನ್ನು ಕೊಲ್ಲುವುದು ಮಾತ್ರವೇ ಅಲ್ಲ, ಈಗಲೂ ಅವನ ಮುಂದೆ ಸಂಕಟದಿಂದ ನಡುಗುತ್ತಿರುವ ಜನಕಪುತ್ರಿಯಾದ ಸೀತೆಯನ್ನು ನಿಮಿಷ ಮಾತ್ರದಲ್ಲಿ ತಂದೊಪ್ಪಿಸುವೆನು, ನೀವೆಲ್ಲರೂ ಇಲ್ಲಿಯೇ ನಿಲ್ಲಿರಿ ಎಂದನು.
ಆಗ ಮತ್ತೊಬ್ಬನು, ಪಾತಾಳದಲ್ಲಿದ್ದರೂ ನಾನೊಬ್ಬನೇ ಸೀತೆಯನ್ನು ತಂದು ಬಿಡುವೆನು, ನಿಮ್ಮೆಲ್ಲರಿಗೂ ಇಷ್ಟು ಶ್ರಮವೇಕೆ ಎಂದನು. ಹೀಗೆಯೇ ಒಬ್ಬೊಬ್ಬ ವಾನರನು ಸ್ಪರ್ಧೆಯಿಂದ ಬಂದು, ನಾನು ಎಂತಹ ವೃಕ್ಷಗಳನ್ನಾದರೂ ಕಿತ್ತು ಬಿಸಾಡಬಲ್ಲೆನು, ನಾನು ಎಂತಹ ದೊಡ್ಡ ದೊಡ್ಡ ಬೆಟ್ಟಗಳನ್ನಾದರೂ ಉರುಳಿಸುವೆನು, ನಾನು ಭೂಮಿಯನ್ನೇ ಛೇದಿಸುವೆನು, ನಾನು ಸಪ್ತ ಸಮುದ್ರಗಳನ್ನಾದರೂ ಕ್ಷೋಭೆ ಹೊಂದಿಸಬಲ್ಲೆನು ಎಂದು ದರ್ಪದಿಂದ ಹೇಳುತ್ತಿದ್ದರು. ಆಗ ಮತ್ತೊಬ್ಬನು, ನಾನು ಒಂದು ಗಾವುದದ ದೂರಕ್ಕೆ ಹಾರಬಲ್ಲೆನು ಎಂದು ತನ್ನ ಶಕ್ತಿಯನ್ನು ಹೇಳಿಕೊಂಡನು. ಅದನ್ನು ಕೇಳಿ ಮತ್ತೊಬ್ಬನು, ನಾನು ಅದಕ್ಕಿಂತಲೂ ದೂರಕ್ಕೆ ಹಾರುವೆನು ಎಂದನು. ಇನ್ನೊಬ್ಬನು, ನಿಮ್ಮ ಹಾರಾಟವೆಲ್ಲ ಹಾಗಿರಲಿ, ನೆಲದಲ್ಲಿಯಾಗಲಿ ಜಲದಲ್ಲಿಯಾಗಲಿ ಕಾಡಿನಲ್ಲಿಯಾಗಲಿ ಕೊನೆಗೆ ಪಾತಾಳದ ಕೆಳಗಾಗಲಿ ನಾನು ತಡೆಯಿಲ್ಲದೆ ಸಂಚರಿಸಬಲ್ಲೆನು ಎಂದನು. ಹೀಗೆ ಬಲಗರ್ವಿತರಾದ ವಾನರರೆಲ್ಲರೂ ಸುಗ್ರೀವನ ಕಿವಿಗೆ ಬೀಳುವಂತೆ ತಮ್ಮ ತಮ್ಮ ಹೆಮ್ಮೆಯನ್ನು ಹೇಳಿಕೊಳ್ಳುತ್ತಾ ತಮ್ಮ ದಿಕ್ಕಿಗೆ ಪ್ರಯಾಣ ಮಾಡಿದರು. ಇಲ್ಲಿಗೆ 45ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.